ಶ್ರೀ ಗುರುಭ್ಯೋ ನಮಃ. ಜನ್ಮಗತಗತಿಚಾರಣಂ ಭವಿಷ್ಯಂಥಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಪ್ರಥಮವಾಗಿ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ, ಸನಾತನ ನೈಂಟಿ ಫೈವ್ ಅಂತಕ್ಕಂಥ ಜ್ಯೋತಿಷ್ಯದ ಚಾನಲ್ಗೆ ತಮಗೆ ಸುಸ್ವಾಗತ. ಆತ್ಮೀಯ ಪ್ರೇಕ್ಷಕ ವರ್ಗದವರಿಗೆ ನಾವು ಮಾಡ್ತಕ್ಕಂತಹ ಕೆಲವೊಂದಿಷ್ಟು ವಿಡಿಯೋಗಳನ್ನು ತಾವೆಲ್ಲರೂ ಕೂಡ ಇವತ್ತಿನವರೆಗೂ ನೋಡ್ತಾ ಬಂದಿದ್ದೀರಿ. ಅದರಲ್ಲಿ ಶಾಪಗಳಿಗೆ ಸಂಬಂಧಪಟ್ಟಂತಹ ಹಾಗೂ ಆ ಶಾಪಕ್ಕೆ ಪರಿಹಾರವನ್ನು ಹೇಳ್ತಕ್ಕಂಥ ವಿಡಿಯೋಗಳನ್ನು ನಾವು ಮಾಡಿದ್ದೀವಿ. ಇವತ್ತಿನ ಒಂದು ದಿನದಲ್ಲಿ ನಾವು ವಿಶೇಷವಾಗಿರತಕ್ಕಂಥ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ನಾಳೆ ಅಂತಂದರೆ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಬರ್ತಕ್ಕಂತಹ ಅಂಗಾರಕ ಸಂಕಷ್ಟಿ. ಈ ಒಂದು ಅಂಗಾರಕ ಸಂಕಷ್ಟಹರ ವ್ರತವನ್ನು ಯಾವ ರೀತಿಯಾಗಿ ಮಾಡ್ಬೋದು ಮತ್ತು ಈ ಅಂಗಾರಕ ಸಂಕಷ್ಟ ಚತುರ್ಥಿಯ ವಿಶೇಷ ಫಲವೇನು, ಅದನ್ನು ಆಚರಣೆಯನ್ನು ಮಾಡಿದರೆ ಎಂಥ ಫಲವನ್ನು ಹೊಂದಬಹುದು, ಅಥವಾ ಅದನ್ನು ಆಚರಣೆ ಮಾಡೋದ್ರಿಂದ ತಮಗೆ ಏನು ಫಲಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ತಮ್ಮೆಲ್ಲರಿಗೂ ಗೊತ್ತಿರೋರ ಹಾಗೆ ಮಹಾಗಣಪತಿ ಸಕಲ ವಿಘ್ನಗಳನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥವನು, ಸರ್ವ ಕಾರ್ಯಗಳನ್ನು ಕೂಡ ಸಿದ್ಧಿ ಮಾಡ್ತಕ್ಕಂಥವನು, ಸರ್ವ ದೋಷಗಳನ್ನು ಕೂಡ ಕಳಿತಕ್ಕಂಥವನು. ಅಂತಹ ಮಹಾಗಣಪತಿಯನ್ನು ನಾವು ಪ್ರತಿ ಸಂಕಷ್ಟ ಚತುರ್ಥಿ ಬಂದಾಗ ನಮ್ಮ ನಮ್ಮ ಸ್ಥಳಗಳಲ್ಲಿರ್ತಕ್ಕಂತಹ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಗಣಪತಿಗೆ ನಾವು ಏನು ಕೇಳಿದ್ರೆ ಪೂಜೆಗಾಗಿ ಒಂದಿಷ್ಟು ಪ್ರಸಾದವನ್ನು, ಸೇವೆಯನ್ನು ಮಾಡಿ, ವ್ರತವನ್ನು, ಕಥೆಯನ್ನು ಕೇಳಿ, ಪ್ರಸಾದವನ್ನು ಸ್ವೀಕಾರ ಮಾಡಿ ಆತನ ದರ್ಶನ ಮಾಡಿಕೊಂಡು ಬರ್ತೇವೆ. ಆದರೆ ಈ ಅಂಗಾರಕ ಸಂಕಷ್ಟ ಚತುರ್ಥಿ ವರ್ಷದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ಬರ್ತಕ್ಕಂಥದ್ದು. ಇದು ತುಂಬ ವಿಶೇಷವಾಗಿರತಕ್ಕಂಥದ್ದು. ಈ Angaraka Sankashti ವಿಶೇಷ ಫಲ ಏನಂತಂದರೆ, ಇದು ಮಂಗಳವಾರದಂದು ಬರೋದ್ರಿಂದವ ಈ ಒಂದು ಸಂಕಟ ಚತುರ್ಥಿ ಇಪ್ಪತ್ತೊಂದು ಸಂಕಷ್ಟರ ಚತುರ್ಥಿಯನ್ನು ಆಚರಣೆ ಮಾಡದಷ್ಟು ಇದು ಒಂದೇ ಒಂದು ಸಂಕಟ ಚತುರ್ಥಿಯನ್ನು ತಾವು ಮಾಡೋದ್ರಿಂದ ಹಾಗೂ ಶ್ರದ್ಧೆಯಿಂದ ಅದನ್ನು ಮಾಡೋದ್ರಿಂದ ಏನಾಗುತ್ತೆ ಕೇಳಿದ್ರೆ ಅಷ್ಟೂ ಫಲಗಳು ತಮಗೆ ಪ್ರಾಪ್ತವಾಗುತ್ತೆ. ಅಂದರೆ ಇಪ್ಪತ್ತೊಂದು ಸಂಕಟ ಚತುರ್ಥಿಗಳ ಕಾಲ ಮಾಡ್ತಕ್ಕಂಥ ಫಲ ಬರೀ ಒಂದು ಅಂಗಾರಕ ಸಂಕಷ್ಟಿಯಿಂದ ತಮಗೇನಾಗುತ್ತೆ, ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥದ್ದು. ಎಷ್ಟೋ ಜನ ಈ ಅಂಗಾರಕ ಸಂಕಷ್ಟದ ಬಗ್ಗೆ ಕೆಲವೊಂದಿಷ್ಟು ಗೊಂದಲಗಳನ್ನು ಇಟ್ಕೊಂಡಿರ್ತಾರೆ. ಅಂಗಾರಕ ಅಂತಕ್ಕಂಥದ್ದು ಮಂಗಳವಾರ, ಅಂದರೆ ಕುಜ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕೆಲವು ಜನರ ರಾಶಿ ನಕ್ಷತ್ರಗಳನ್ನು ನೋಡಿದಾಗ ವೃಶ್ಚಿಕ ರಾಶಿ ಕುಜ ಅಧಿಪತಿ ಬರ್ತಕ್ಕಂಥದ್ದು, ಮೇಷರಾಶಿ ಕುಜ ಅಧಿಪತಿ ಬರ್ತಕ್ಕಂಥದ್ದು. ಈ ಕುಜನಿಗೆ ಸಂಬಂಧಪಟ್ಟಂಥ ಅಧಿಪತಿಗಳು ಏನಿರ್ತಾರೆ ಅಂಥ ರಾಶಿಯವರು ಜೀವನದಲ್ಲಿ ಒಂದಿಷ್ಟು ಕೆಲಸಗಳನ್ನು ಮಾಡದೆ, ಅಂದರೆ ತಾವು ಅಂದ್ಕೊಂಡಿರ್ತಕ್ಕಂಥ ಎಷ್ಟೋ ರೀತಿಯಿಂದ ಕೆಲಸಗಳನ್ನು ಅವ್ರ ಕೈಯಲ್ಲಿ ಮಾಡಲಿಕ್ಕಾಗ್ತಾರೆ. ಅವ್ರಿಗೆ ವಿಪರೀತವಾದಂತಹ ಕೆಲವೊಂದಿಷ್ಟು ಅಡೆತಡೆಗಳು, ತೊಂದರೆಗಳು, ಮಾನಸಿಕವಾದಂತಹ ಹಿಂಸೆಗಳು, ಹಾಂ ಯಾವುದೋ ಒಂದು ಕೆಲಸವನ್ನು ಮಾಡಲಿಕ್ಕೆ ಮನಸ್ಸು ಇಲ್ಲದೇ ಇರತಕ್ಕಂಥದ್ದು, ಈ ರೀತಿಯಾದಂತಹ ಭಾವನೆಗಳವರಲ್ಲಿ ಉಲ್ಬಣವಾಗಿರುತ್ತೆ. ಮತ್ತು ಅವರ ಎಲ್ಲ ರೀತಿಯಾದಂಥ ಕೆಲಸಗಳು ಕೂಡ ವಿಳಂಬ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ಆ ಅಂಗಾರಕ ದೋಷ ಇರತಕ್ಕಂಥ ವ್ಯಕ್ತಿಗಳು, ಕುಜದೋಷ ಇರತಕ್ಕಂಥ ವ್ಯಕ್ತಿಗಳು, ಅಂತಹ ವ್ಯಕ್ತಿಗಳು ಈ ಒಂದು ವಿಶೇಷ ದಿನಗಳಲ್ಲಿ ಏನು ಮಾಡ್ಬೋದು ಅಂತಂದರೆ, ಮಹಾಗಣಪತಿಯಲ್ಲಿ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಗೈತಕ್ಕಂಥದ್ದು, ತಮ್ಮ ಮನೆಯಲ್ಲೇ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾದ ಪಕ್ಷದಲ್ಲಿ ತಮ್ಮ ಮನೆಯಲ್ಲೇ ಕೂಡ ಕಳಶವನ್ನು ಪ್ರತಿಷ್ಠಾಪನೆ ಮಾಡುವ ಮುಖೇನವಾಗಿ ಒಂದು ತಾಮ್ರದ ಕಳಶವನ್ನು ತೆಗೆದುಕೊಂಡು ತಮ್ಮ ಮನೆಯಲ್ಲಿ ದೇವರ ಮನೆ ಅಂತ ಏನಿರುತ್ತೆ ಅಲ್ಲಿ ಆ ಒಂದು ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥದ್ದು. ಒಂದು ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹಾಕಿ ಅಲ್ಲಿ ಆ ತಾಮ್ರದ ಕಳಶವನ್ನು ಇಟ್ಟು ಅದಕ್ಕೆ ನೀರನ್ನು ಹಾಕ್ತಕ್ಕಂಥದ್ದು. ಆ ಒಂದು ಕಳಶಕ್ಕೆ ಒಂದು ನಾಣ್ಯ, ಅರಿಶಿಣ, ಕುಂಕುಮ, ಅಕ್ಷತೆಗಳನ್ನು ಹಾಗೂ ಗರಿಕೆ ಇವೆಲ್ಲವುಗಳನ್ನು ಹಾಕೋ ಮುಖೇನವಾಗಿ ಏನು ಕೇಳಿದ್ರೆ ಆ ಕಳಶವನ್ನು ಪ್ರತಿಷ್ಠೆ ಮಾಡ್ಕೊಳ್ತಕ್ಕಂಥದ್ದು. ಶ್ರದ್ಧೆಯಿಂದ ಹಾಗೂ ಭಕ್ತಿಯಿಂದ ಆ ಕಳಶಕ್ಕೆ ಮಹಾಗಣಪತಿಯನ್ನು ಆವಾಹನೆ ಮಾಡುವ ಮುಖೇನವಾಗಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಮಹಾಗಣಪತಿಗೆ ಅತ್ಯಂತ ಪ್ರೀತಿಯಾಗಿರ್ತಕ್ಕಂಥ, ಅಂದರೆ ಪ್ರಿಯವಾಗಿರ್ತಕ್ಕಂತಹ ದೂರ್ವ, ಗರಿಕೆ, ಎಕ್ಕೆ ಹೂವು ಅಂತ ಹೇಳ್ತೀರಿ, ಆ ಎಕ್ಕೆ ಹೂವನ್ನು, ತಾಂಬೂಲವನ್ನು, ಕುಂಕುಮ ಅಕ್ಷತೆಗಳನ್ನು, ಕುಂಕುಮ ಪುಷ್ಪವನ್ನು ಸಮರ್ಪಣೆ ಮಾಡ್ಕೊಳ್ತಕ್ಕಂಥದ್ದು. ಇವೆಲ್ಲವನ್ನು ಮಾಡಿದಾಗ ಗಣಪತಿ ಪ್ರಸನ್ನ ಆಗ್ತಾರೆ. ಅದೇ ರೀತಿಯಾಗಿ ಮಹಾಗಣಪತಿಗೆ ಪ್ರಿಯವಾಗಿರ್ತಕ್ಕಂಥ ನೈವೇದ್ಯದ ಬಗ್ಗೆ ನೋಡಿದಾಗ ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಮಹಾಗಣಪತಿ ಮೋದಕ ಪ್ರಿಯ, ಅಂದರೆ ಮಹಾಗಣಪತಿಗೆ ಪ್ರಿಯವಾಗಿರ್ತಕ್ಕಂಥ ಮೋದಕವನ್ನು ಮಾಡ್ತಕ್ಕಂಥದ್ದು. ತಾವೆಲ್ಲರೂ ಸುಂಡಲ್ ಅಂತ ಏನು ಕರಿತೀರಿ, ಕಡಲೆ ಕಡಲೆ ಉಸುಳು ಹೇಳಿ ಅದನ್ನು ಮಾಡ್ತಕ್ಕಂಥದ್ದು, ಚೆನ್ನ ಹೇಳಿ ಕೆಲವು ಜನ ಕರೀತಾರೆ. ಆ ಒಂದು ಕಡಲೆಯ ಉಸುಳಿಯನ್ನು ಮಾಡ್ತಕ್ಕಂಥದ್ದು. ನಂತರದಲ್ಲೇ ಕಡಬು ಮಾಡ್ತಕ್ಕಂಥದ್ದು. ಹಾಗೆ ಮುಂದುವರೆದಾಗ ಮಹಾಗಣಪತಿಗೆ ಪ್ರಿಯವಾಗಿರ್ತಕ್ಕಂತಹ ಆ ಒಂದು ಮೋದಕವನ್ನು ಎಷ್ಟು ಪ್ರಮಾಣದಲ್ಲಿ ಮಾಡ್ಬೋದು ಅಂತ ಕೇಳಿದಾಗ ಇಪ್ಪತ್ತೊಂದು ಅಂತಕ್ಕಂಥದ್ದು ಮಹಾಗಣಪತಿಯ ಪ್ರಿಯವಾಗಿರ್ತಕ್ಕಂಥ ಸಂಖ್ಯೆ. ಹಾಗಾಗಿ ಆ ಇಪ್ಪತ್ತೊಂದು ಮೋದಕಗಳನ್ನು ಮಾಡ್ತಕ್ಕಂಥದ್ದು, ಇಪ್ಪತ್ತೊಂದು ಕಡುಬುಗಳನ್ನು ಮಾಡ್ತಕ್ಕಂಥದ್ದು, ಇಪ್ಪತ್ತೊಂದು ಸಂಖ್ಯೆಯ ಕಡಲೆಯ ಹಾರವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಏನು ಕೇಳಿದ್ರೆ ಮಹಾಗಣಪತಿಗೆ ನಾವು ವಿಶೇಷವಾಗಿ ಸಂಕಷ್ಟ ಚತುರ್ಥಿಯೆಂದು ಸಮರ್ಪಣೆಯನ್ನು ಮಾಡುವ ಮುಖೇನವಾಗಿ ಆತನ ಸಂಪೂರ್ಣವಾದಂತಹ ಅನುಗ್ರಹವನ್ನು ಖಂಡಿತವಾಗಲೂ ಕೂಡ ಪಡಿಬೋದು. ಮತ್ತು ಇದನ್ನೆಲ್ಲ ಮಾಡೋದ್ರಿಂದ ತಮಗೆ ಆಗ್ತಕ್ಕಂಥ ಪ್ರಯೋಜನವನ್ನು ಕೇಳಿದಾಗ, ನಾನು ಆಗಲೇ ಹೇಳಿದಾಗೆ Angaraka Sankashti ವಿಶೇಷ ಅಂತ ಹೇಳಿದಾಗ ಇಪ್ಪತ್ತೊಂದು ಸಂಕಷ್ಟ ಚತುರ್ಥಿಯನ್ನು ಮಾಡಿದಷ್ಟು ಫಲ ಒಂದೇ ಒಂದು ಅಂಗಾರಕ ಸಂಕಷ್ಟಿಯನ್ನು ಮಾಡೋದ್ರಿಂದ ಪ್ರಾಪ್ತವಾಗುತ್ತೆ ಅಂತ ಹೇಳಿದೆ. ಅಂತಹ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಯಾರು ಮಾಡ್ತಾರೋ, ಯಾರಿಗೆ ಕಲ್ಯಾಣವು ವಿಳಂಬವಾಗ್ತಾ ಇರುತ್ತೆ, ಅಂದರೆ ಮದುವೆ ಅಂತಕ್ಕಂಥದ್ದು ನಿಧಾನಗತಿಯಲ್ಲಿ ಬರ್ತಾ ಇರುತ್ತೆ, ಮತ್ತು ಯಾರಿಗೆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರುತ್ತೆ, ಅಂದರೆ ಒಂದು ಸ್ಥಿರವಾಗಿರ್ತಕ್ಕಂಥ ಉದ್ಯೋಗ ತಮಗೆ ಸಿಗ್ತಾ ಇರಲ್ಲ, ಅಂತಹ ವಿಳಂಬಿತ ಕಾರ್ಯದ ಸಂಬಂಧಪಟ್ಟ ಹಾಗೆ ಶೀಘ್ರವಾಗಿ ಏನಾಗ್ತಕ್ಕಂಥದ್ದು ಕೇಳಿದ್ರೆ ಒಂದು ಉದ್ಯೋಗ ಪ್ರಾಪ್ತವಾಗ್ತಕ್ಕಂಥದ್ದು. ಹಾಗೂ ಮನೆಯಲ್ಲಿ ಬರೀ ಅಶುಭಕರ ಘಟನೆಗಳು ನಡೀತಾ ಇರುತ್ತೆ, ಒಂದು ಕೂಡ ಮಂಗಳಕರವಾದಂಥ ಘಟನೆಗಳು ನಡೀತಾ ಇರಲ್ಲ. ಹಾಗಾಗಿ ಯಾರು ಈ ಒಂದು ವ್ರತವನ್ನು ಮಾಡ್ತಾರೋ ಅವ್ರಿಗೆ ಖಂಡಿತವಾಗ್ಲೂ ಕೂಡ ಅವರ ಮನೆಯಲ್ಲಿ ಮಂಗಳ ಕಾರ್ಯ ಅಂತಕ್ಕಂಥದ್ದು ಅತಿ ಶೀಘ್ರವಾಗಿ ಆಗ್ತಕ್ಕಂಥದ್ದು. ಮತ್ತು ಮುಂದುವರೆದಾಗ ಕೆಲವೊಂದಿಷ್ಟು ವಿಳಂಬಿತ ಕಾರ್ಯಗಳು, ವಿಳಂಬಿತ ಕಾರ್ಯಗಳಂದರೆ ನಿಧಾನಗತಿಯಲ್ಲಿ ಸಾಕತಕ್ಕಂಥ ಕಾರ್ಯಗಳು, ಕೋರ್ಟು ವ್ಯವಹಾರ, ವ್ಯಾಜ್ಯ, ಭೂವ್ಯಾಜ್ಯ ಅಂದರೆ ಭೂಮಿ ಸಂಬಂಧ ಸೈಟು ವ್ಯವಹಾರ ಅಂತ ಏನು ಕರಿತೀವಿ, ಈ ಎಲ್ಲ ರೀತಿಯಾದಂತಹ ಕೆಲವೊಂದಿಷ್ಟು ವ್ಯಾಜ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಶೀಘ್ರವಾಗಿ ಫಲಪ್ರಾಪ್ತವಾಗ್ತಕ್ಕಂಥದ್ದು. ಅದರಲ್ಲೂ ಭೂಮಿಗೆ ಸಂಬಂಧಪಟ್ಟಂತಹ ಹಲವಾರು ರೀತಿಯಾದಂತಹ ಸಮಸ್ಯೆಗಳಿಗೆ ಅವು ಏನಾಗುತ್ತೆ ಕೇಳಿದ್ರೆ ಶೀಘ್ರವಾಗಿ ನಮಗೆ ಫಲವನ್ನು ಕೊಡ್ತಕ್ಕಂಥದ್ದು. ಇದು ಅಂಗಾರಕ ಸಂಕಟ ಚತುರ್ಥಿಯನ್ನು ಮಾಡ್ತಕ್ಕಂತಹ ವಿಧಾನವಾಗಿದೆ. ಮತ್ತು ಅದರ ಫಲ ಈ ರೀತಿಯಾಗಿ ಪ್ರಾಪ್ತವಾಗ್ತಾ ಹೋಗುತ್ತೆ.
ಮತ್ತು ಯಾರಿಗೆ ಈ ವ್ರತವನ್ನು ಮಾಡಲು ಇಚ್ಛೆ ಇದ್ದಲ್ಲಿ ಅವರು ಪ್ರಥಮವಾಗಿ ಮನಸ್ಸಂಕಲ್ಪನ ಮಾಡಬೇಕು. ಅಂದರೆ ಮನಸ್ಸಲ್ಲೇ ಆ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಾನು ಹೇಳಿದ ಹಾಗೆ ಮನೆಯಲ್ಲೇ ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹರಡಿ ಕಳಶವನ್ನು ಸ್ಥಾಪನೆ ಮಾಡಿ ಆ ಕಳಶದ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಪುಷ್ಪ, ಗರಿಕೆ ಇವೆಲ್ಲವನ್ನು ಕೂಡ, ನಾಣ್ಯ ಇವೆಲ್ಲವನ್ನು ಕೂಡ ಹಾಕೋ ಮುಖೇನವಾಗಿ ಆ ಮಾವಿನ ಸೊಪ್ಪನ್ನು ಇಟ್ಟು, ತೆಂಗಿನಕಾಯನ್ನು ಇಟ್ಟು ಕಳಶವನ್ನು ಪ್ರತಿಷ್ಠೆ ಮಾಡಿ ಕಲ್ಪೋಕ್ತವಾಗಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ತಮ್ಮ ಕೈಯಲ್ಲಿ ವೇದ ಮಂತ್ರಗಳ ಜ್ಞಾನ ಇಲ್ಲದೇ ಇದ್ದ ಪಕ್ಷದಲ್ಲಿ ಓಂ ಗಂ ಗಣಪತಯೇ ನಮಃ, ಓಂ ಸಂಕಟರ ಮಹಾಗಣಪತಯೇ ನಮಃ ಅಂತಕ್ಕಂಥ ಮಂತ್ರವನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಗಣಪತಿಗೆ ಐದು ಬಾರಿ ಅಕ್ಷತೆಯನ್ನು ಹಾಕುವ ಮುಖೇನವಾಗಿ ಆ ಒಂದು ಗಣಪತಿಯನ್ನು ಆವಾಹನೆ ಮಾಡಿ ತಾವು ಏನು ಕೇಳಿದ್ರೆ ಒಂದಿಷ್ಟು ನೀರನ್ನು ಪ್ರೋಕ್ಷಣೆ ಮಾಡುವ ಮುಖೇನವಾಗಿ ಆತನಿಗೆ ಸ್ನಾನವನ್ನು ಮಾಡಿಸಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಪುಷ್ಪ, ದೂರ್ವ, ಹಾಗೆ ಹೇಳಿದಾಗೆ ಎಕ್ಕೆ ಹೂವು ಇವೆಲ್ಲವನ್ನು ಕೂಡ ಆತನಿಗೆ ಸಮರ್ಪಣೆಯನ್ನು ಮಾಡಿ ನಂತರದಲ್ಲಿ ಧೂಪವನ್ನು ದೀಪವನ್ನು ಮಾಡ್ತಕ್ಕಂಥದ್ದು, ಆತನಿಗೆ ಇಷ್ಟವಾಗಿರ್ತಕ್ಕಂಥ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು, ಮಂಗಳಾರತಿನ ತುಪ್ಪದ ದೀಪಗಳನ್ನು ಬೆಳಗೋದು ತುಂಬ ಶ್ರೇಷ್ಠ. ಯಾರ್ಯಾರು ತುಪ್ಪದ ದೀಪಗಳನ್ನು ಬೆಳಗ್ತಿರೋ ಅವರ ಕಾರ್ಯಗಳು ಶೀಘ್ರವಾಗಿ ಆಗ್ತಕ್ಕಂಥದ್ದು. ಆ ಒಂದು ತುಪ್ಪದ ದೀಪವನ್ನು ಕೇಳಿದ್ರೆ ಬೆಳಗ್ತಕ್ಕಂಥದ್ದು. ಇದು ಎಲ್ಲ ಆದ ಪಕ್ಷದಲ್ಲಿ ಆತನಿಗೆ ಒಂದು ನಮಸ್ಕಾರವನ್ನು ಮಾಡಿ ತಮ್ಮ ಹತ್ತಿರದ ಯಾವುದಾದರೂ ಮಹಾಗಣಪತಿಯ ದೇವಸ್ಥಾನಕ್ಕೆ ಭೇಟಿ ನೀಡ್ತಕ್ಕಂಥದ್ದು, ಅಲ್ಲಿ ಅರ್ಚಕರು ಮಾಡ್ತಕ್ಕಂತಹ ಪೂಜೆ ಪುನಸ್ಕಾರವನ್ನು ದರ್ಶನ ಮಾಡ್ತಕ್ಕಂಥದ್ದು, ಅಲ್ಲಿ ಆ ಭಗವಂತನ ಮಂಗಳಾರತಿ ತೀರ್ಥ ಪ್ರಸಾರವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು, ಅರ್ಚಕರು ಹೇಳ್ತಕ್ಕಂತಹ ಆ ಒಂದು ಕಥೆಯ ಸಾರವನ್ನು, ಅಂಗಾರಕ ಸಂಕಷ್ಟಿ ಕಥೆಯನ್ನು ಕೇಳಬೇಕಾದ್ರೆ ಪುಣ್ಯ ಫಲ ಪ್ರಾಪ್ತವಾಗುತ್ತೆ ಹೇಳ್ತಾರೆ. ಅಂದರೆ ಆ ಒಂದು ಕಥೆಯಲ್ಲಿ ಬರ್ತಾ ಹೋಗುತ್ತೆ. ಈ ಒಂದು ಕಥೆಯನ್ನು ಗೌಪ್ಯವಾಗಿಟ್ಟುಕೊಂಡು ಸಿದ್ಧ ಜನರಿಗೆ ಮಾತ್ರ ಉಪದೇಶ ಬೇಕು ಅಂತ ಹೇಳಿ ಆ ಭಗವಂತನು ಹೇಳಿದ್ದಾನೆ. ಗೌಪ್ಯವಾಗಿಟ್ಟುಕೊಳ್ಳೋದಂದರೆ ಗುಪ್ತವಾಗಿ ಇಟ್ಟುಕೊಳ್ಳೋದು, ಅಂದರೆ ಎಲ್ಲರಿಗೂ ಕೂಡ ಒಂದು ವ್ರತವನ್ನು ಬಗ್ಗೆ ಹೇಳಬಾರ್ದು ಅಂತೇಳಿ. ಆದರೆ ಎಲ್ಲರಿಗೂ ಕೂಡ ಅವಕಾಶ ಇರೋದ್ರಿಂದ ಆ ವ್ರತವನ್ನು ಮಾಡಲಿಕ್ಕೆ ಯಾರು ಮನಸಂಕಲ್ಪನ ಮಾಡಿರ್ತಾರೋ ಅವರೆಲ್ಲರಿಗೂ ಕೂಡ ಏನು ಕೇಳಿದ್ರೆ ಆ ಭಗವಂತನ ಆಶೀರ್ವಾದ ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಅಂದರೆ ಶುದ್ಧ ಮನಸ್ಸನ್ನು ಉಳ್ತಕ್ಕಂಥ ಯಾವ ವ್ಯಕ್ತಿಯಾದರೂ ಕೂಡ ಈ ವ್ರತವನ್ನು ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಜಾತಿ, ಭೇದ, ಲಿಂಗ ಇವು ಯಾವುದು ಕೂಡ ಬರಲ್ಲ ಅಂತ ಹೇಳ್ತಾರೆ. ಅಂತಹ ಉತ್ತಮ ವ್ರತವನ್ನು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಆ ವ್ರತದ ಕಥೆಯನ್ನು ಏನು ಕೇಳಿದ್ರೆ ತಾವು ಕೇಳ್ತಕ್ಕಂಥದ್ದು ಅದು ಅತ್ಯಂತ ಪುಣ್ಯಕರವಾದಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥ ಕಾರ್ಯ ಆಗಿದೆ. ಕಥೆಯನ್ನು ಹೇಳುವುದೊಂದಲ್ಲದೆ ಕಥೆಯನ್ನು ಕೇಳೋದು ಕೂಡ ಅತ್ಯಂತ ಪುಣ್ಯಕರವಾದಂತಹ ಕಾರ್ಯ ಹೇಳ್ತಾರೆ. ನಂತರದಲ್ಲಿ ಏನು ಕೇಳಿದ್ರೆ ಆ ಅಂಗಾರಕ ಸಂಕಷ್ಟ ಹರ ಚತುರ್ಥಿಯಂದು ತಾವೆಲ್ಲರೂ ಕೂಡ ಸಾಧ್ಯವಾದಷ್ಟು ಉಪವಾಸವನ್ನು ಮಾಡ್ತಕ್ಕಂಥದ್ದು. ಈ ಒಂದು ಪಾಯಿಂಟನ್ನು ನಾನು ಹೇಳಿ, ಯಾರಿಗೆ ಮನಸ್ಸಂಕಲ್ಪವನ್ನು ಮಾಡಿರ್ತಾರೋ ತಮ್ಮ ಕಾರ್ಯ ಶೀಘ್ರವಾಗಿ, ಅತಿ ಶೀಘ್ರವಾಗಿ ನೆರವೇರಬೇಕು ಸ್ವಾಮಿ, ನಾವು ತುಂಬ ಕಷ್ಟದಲ್ಲಿದ್ದೇವೆ, ನಮ್ಮ ಕಾರ್ಯಗಳು ನೆರವೇರ್ತಾ ಇಲ್ಲ, ತುಂಬ ತೊಂದರೆಗಳಿದೆ, ಬಾಧೆಗಳಿದೆ, ತಾಪತ್ರಯಗಳಿದೆ, ಮನೆಯಲ್ಲಿ ಎಲ್ಲದಕ್ಕೂ ಕಷ್ಟವಿದೆ, ಸಂಕಟಗಳಿದೆ, ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ ಅಂತಕ್ಕಂಥ ಜನರಿರ್ತೀರಿ. ಸಾಧ್ಯವಾದಷ್ಟು ನಾಳೆ ಬರ್ತಕ್ಕಂಥ Angaaraka Sankashti ಎಂದು ಉಪವಾಸವನ್ನು ಮಾಡಬೇಕು. ಎಷ್ಟೋ ಜನರಿಗೆ ಉಪವಾಸ ಒಂದಲ್ಲಿ ಏನಾಗುತ್ತೆ ಕೇಳಿದ್ರೆ, ಎಷ್ಟೋ ಜನ ಭೋಜನವನ್ನು ಮಾಡ್ತಾರೆ, ಅಲ್ಪ ಉಪಹಾರವನ್ನು ಮಾಡ್ತಾರೆ. ಈ ರೀತಿಯಾಗಿ ಮಾಡಿದಾಗ ಖಂಡಿತವಾಗಲೂ ಕೂಡ ಪೂರ್ಣ ಫಲ ಪ್ರಾಪ್ತವಾಗಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಉಪವಾಸ ಅಂತಕ್ಕಂಥದ್ದು ಶರೀರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಆ ಶರೀರವನ್ನು ಭಗವಂತನಿಗೆ ನಾವು ಸಮರ್ಪಣೆಯನ್ನು ಮಾಡಬೇಕಾದ್ರೆ ಆ ಉಪವಾಸ ಅಂತಕ್ಕಂಥದ್ದು ನಿರ್ಮಲವಾಗಿ ಕೂಡಿರಬೇಕು. ಎಷ್ಟೋ ಜನ ಒಂದು ಹನಿ ನೀರನ್ನು ಕುಡಿದ ಉಪವಾಸ ಮಾಡ್ತಕ್ಕಂಥ ಎಷ್ಟೋ ಜನರಿದ್ದಾರೆ. ಆದರೆ ಒಂದು ವೇಳೆ ತಮಗೆ ನೀರನ್ನು ಕುಡದೇ ಇರತಕ್ಕಂಥ ಪರಿಸ್ಥಿತಿ ಬಂದಲ್ಲಿ ಖಂಡಿತವಾಗಲೂ ಸ್ವಲ್ಪ ನೀರನ್ನು ಕುಡಿಬೋದು. ಮತ್ತು ನೋಡೋದಾದರೆ ತಮಗೆ ಕೆಲವೊಂದಿಷ್ಟು ಆರೋಗ್ಯ ಸಮಸ್ಯೆಗಳಿರುತ್ತೆ ಎಷ್ಟೋ ಜನರಿಗೆ, ಅಂದರೆ ಬಿ ಪಿ, ಶುಗರ್ ಅಂತ ಏನು ಕರಿತೀರಿ, ಈ ರೀತಿಯ ಸಮಸ್ಯೆಗಳು, ಅಥವಾ ವೀಕ್ನೆಸ್ ಅಂತ ಏನು ಕರಿತೀರಿ, ದೈಹಿಕವಾಗಿ ಶಕ್ತಿ ಸ್ವಲ್ಪ ಕಡಿಮೆ ಇರ್ತಕ್ಕಂಥವ್ರು ಒಂದಿಷ್ಟು ಫಲವನ್ನು ಸ್ವೀಕಾರ ಮಾಡ್ಬೋದು. ಹಾಗೇಳಿ ಅದನ್ನು ಹೊಟ್ಟೆ ತುಂಬ ತಿನ್ನೋದಲ್ಲ, ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾವು ಕೆಲಸವನ್ನು ಮಾಡಲಿಕ್ಕೆ, ಓಡಾಡಲಿಕ್ಕೆ ಎಷ್ಟು ಶಕ್ತಿ ಬೇಕಲ್ಲ ದೇಹಕ್ಕೆ, ಅಷ್ಟು ಪ್ರಮಾಣದ ಫಲವನ್ನು ಸ್ವೀಕಾರ ಮಾಡ್ಬೋದು. ಎಲ್ಲ ಒಂದು ಪೂಜೆಯ ವಿಧಾನ ಆದ ನಂತರದಲ್ಲಿ ತಾವು ಏನು ಮಾಡಬೇಕು ಹೇಳಿದ್ರೆ, ಚಂದ್ರನನ್ನು ದರ್ಶನ ಮಾಡ್ತಕ್ಕಂಥದ್ದು, ಚಂದ್ರೋದಯ ಅಂತ ಹೇಳ್ತೀವಿ. ಆ ಚಂದ್ರನನ್ನು ದರ್ಶನ ಮಾಡ್ತಕ್ಕಂಥದ್ದು ಈ ಬಾರಿ ಹನ್ನೆರಡನೇ ತಾರೀಕು ಬಂದಿರತಕ್ಕಂಥ Angaraka Sankashti ಎಂದು ಒಂಬತ್ತು ಗಂಟೆ ಆರು ನಿಮಿಷಕ್ಕೆ ಚಂದ್ರೋ ಚಂದ್ರೋದಯ ಆಗ್ತಕ್ಕಂಥದ್ದು. ತಾವೆಲ್ಲರೂ ಕೂಡ ಸಂಕಟ ಚತುರ್ಥಿಯ ಪೂಜೆ ಆದ ನಂತರದಲ್ಲಿ ಆ ಚಂದ್ರೋದಯನ ಕೂಡ ದರ್ಶನ ಮಾಡಿ ನಂತರದಲ್ಲಿ ಏನು ಕೇಳಿದ್ರೆ ಆ ಭಗವಂತನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು. ಇವೆಲ್ಲವನ್ನು ಮಾಡಿದಾಗ ಏನಾಗುತ್ತೆ ಕೇಳಿದ್ರೆ ಖಂಡಿತವಾಗಲೂ ಕೂಡ ತಮಗೆ ಆ ಒಂದು ಮಹಾಗಣಪತಿಯ ಸಂಪೂರ್ಣವಾದಂಥ ಅನುಗ್ರಹ ಪ್ರಾಪ್ತವಾಗುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ತಾವು ಈ ಒಂದು ಸಂಕಟ ಚತುರ್ಥಿ ವ್ರತವನ್ನು ಮಾಡ್ಬೋದು. ಹಾಗೆ ಮಹಾಗಣಪತಿಗೆ ಸಂಬಂಧಪಟ್ಟಂತಹ ಶ್ಲೋಕಗಳನ್ನು ತಾವೆಲ್ಲರೂ ಕೂಡ ಕಲಿತಕ್ಕಂಥದ್ದು, ಚಿಕ್ಕ ಪುಟ್ಟ ಶ್ಲೋಕಗಳನ್ನು ತಾವೆಲ್ಲರೂ ಕೂಡ ಕಲಿಬೇಕು. ಮಹಾಗಣಪತಿಯ ಒಂದು ಅನುಗ್ರಹವನ್ನು ತಾವು ಪಡ್ಕೊಳ್ಬೇಕಾದ್ರೆ ಇವಾಗಿನ ಒಂದು ಟೆಕ್ನಾಲಜಿ ಅಂತ ಏನು ಹೇಳ್ತೀರಿ, ಆ ಒಂದು ಟೆಕ್ನಾಲಜಿಯಲ್ಲಿ ಎಲ್ಲರೂ ಕೂಡ ಸುಲಭ ರೀತಿಯಲ್ಲಿ ಕೆಲವೊಂದಿಷ್ಟು ಗಾಯತ್ರಿ ಮಂತ್ರಗಳು, ಶ್ಲೋಕಗಳು ತಮಗೇನಾಗುತ್ತೆ ಕೇಳಿದ್ರೆ ಸಿಗ್ತಾ ಹೋಗುತ್ತೆ. ಸ್ತೋತ್ರಮಾಲಾ ಅಂತಕ್ಕಂಥ ಒಂದು ಆ್ಯಪ್ ತಮಗೆಲ್ಲರೂ ಕೂಡ ಗೊತ್ತೇ ಇರುತ್ತೆ. ಬ್ಲೂ ಕಲರಲ್ಲಿರುತ್ತೆ ಆ ಆ ಒಂದು ಆ್ಯಪು, ನೀಲಿ ಬಣ್ಣದಲ್ಲಿ. ಆ ಒಂದು ಆ್ಯಪನ್ನು ತಾವೆಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಎಲ್ಲವನ್ನೂ ಕೂಡ ನಾವು ಕಲಿತು ಮಾಡಲಿಕ್ಕಾಗಿಲ್ಲ ಅಂತ ಪಕ್ಷದಲ್ಲೂ ಕೂಡ ಅಟ್ಲೀಸ್ಟ್ ನಾವೇನು ಮಾಡ್ಬೋದು ಕೇಳಿದ್ರೆ, ಆ ಸ್ತೋತ್ರಮಾಲ ಅಂತಕ್ಕಂತಹ ಒಂದು ಬುಕ್ಕನ್ನು ಓಪನ್ ಮಾಡೋ ಮುಖೇನವಾಗಿ ತಾವೇನು ಮಾಡ್ಬೋದು ಕೇಳಿದ್ರೆ, ಅಲ್ಲಿ ಮಹಾಗಣಪತಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಶ್ಲೋಕಗಳನ್ನೇನು ಕೇಳಿದ್ರೆ ತಾವು ಇಲ್ಲಿ ತಾವು ನೋಡ್ತಾ ಇರ್ಬೋದು. ಇಲ್ಲಿ ಬ್ಲೂ ಕಲರ್ ಇರತಕ್ಕಂಥದ್ದು ಸ್ತೋತ್ರಮಾಲಾ ಅಂತಕ್ಕಂಥ ಆ್ಯಪು. ಇದನ್ನು ಓಪನ್ ಮಾಡಿದ ತಮಗೇನಾಗುತ್ತೆ ಕೇಳಿದ್ರೆ ನಮಗೆ ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಕಾಣ್ತಾ ಇದೆ, ತಾವೆಲ್ಲ ನೋಡ್ಬೋದು. ಇಲ್ಲಿ ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ ಮಾಹಿತಿ, ಆದರೂ ಕೂಡ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಮಹಾಗಣಪತಿ ಹೇಳಿದೆ, ಗಾಯತ್ರಿ, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಈ ರೀ ಈ ರೀತಿಯಾಗಿ ನಾವು ಆರಾಧನೆ ಮಾಡ್ತಕ್ಕಂಥ ದೇವತೆಗಳ ಒಂದಿಷ್ಟು ಏನು ಕೇಳಿದ್ರೆ ಮಾಹಿತಿಗಳು ಹಾಗೂ ಶ್ಲೋಕಗಳು ಬರ್ತಾ ಹೋಗುತ್ತೆ. ಅದನ್ನು ತಾವೆಲ್ಲರೂ ಕೂಡ ಏನು ಕೇಳಿದ್ರೆ ಆ ಒಂದಿಷ್ಟು ಶ್ಲೋಕಗಳನ್ನು ಕಲಿಯೋ ಮುಖೇನವಾಗಿ ಆ ಭಗವಂತನ ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದು, ಇದು ಉತ್ತಮವಾಗಿರ್ತಕ್ಕಂತಹ ಫಲವನ್ನು ಕೊಡ್ತಕ್ಕಂಥದ್ದು ಆಗಿದೆ. ಹಾಗಾಗಿ ಎಲ್ಲ ಆತ್ಮೀಯ ಪ್ರೇಕ್ಷಕ ವರ್ಗದವರಿಗೆ ತಿಳಿಸೋದಂದರೆ, ನಾಳೆ ಬರ್ತಕ್ಕಂತಹ ಅಂಗಾರಕ ಸಂಕಷ್ಟಿಯನ್ನು ದಯಮಾಡಿ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡಿ ತಮಗಿರ್ತಕ್ಕಂಥ ಎಷ್ಟೋ ರೀತಿಯಾದಂಥ ಬಾಧೆಗಳು, ಸಂಕಟಗಳು, ತೊಂದರೆಗಳು, ತಾಪತ್ರಯಗಳು ಇವೆಲ್ಲವನ್ನು ನಿವಾರಣೆ ಮಾಡ್ಕೊಳ್ಬೇಕು ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಹೇಳ್ಕೊಳ್ತಾ, ತಮಗೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ. ಆ ಅಂಗಾರಕ ಸಂಕಷ್ಟಿಯ ಮಹಾಗಣಪತಿಯ ಸಂಪೂರ್ಣ ಅಂತ ಅನುಗ್ರಹ ತಮಗೆಲ್ಲರೂ ಕೂಡ ಪ್ರಾಪ್ತವಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಸಂಪೂರ್ಣ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.